ಗೇರ್ ದುಡ್ಡು ಎದುರು ದುಡ್ಡು.
Hi, welcome back to my YouTube channel. ನೋಡಿ, ನಾನು ಇವತ್ತು ಬೊಟ್ಟು ಕುಂಕುಮ ಹಾಕಿದ್ದೆ. ದೇವರು ಸ್ನಾನ ಮಾಡಿ ದೇವರ ಕುಂಕುಮ ಹಾಕೊಂಡದ್ದು. ಬೊಟ್ಟು ಸ್ಟಿಕ್ಕರ್ ಏನು ಇಡಲಿಲ್ಲ. ಮಕ್ಕಳನ್ನು ಸ್ಕೂಲಿಗೆಲ್ಲ ಹೋಗಿ ಬಿಟ್ಟು ಬಂದು ಅಂಗಡಿಯಿಂದ ಸ್ವಲ್ಪ ವಸ್ತುಗಳೆಲ್ಲ ಬೇಕಿತ್ತು, ದಿನಸಿ ಸಾಮಗ್ರಿ, ಅಕ್ಕಿ. ಆಮೇಲೆ ನನಗೆ ಕೆಮ್ಮಿರುವ ಕಾರಣ ನಾನೊಂದು ಸಿರಪ್ ತಗೊಂಡೆ ಆಯುರ್ವೇದಿಕ್. ಮತ್ತು ಕುತ್ತಿ ಕುತ್ತಿ ಬರೋ ಕೆಮ್ಮದು ಈಗ ಸ್ಟಾರ್ಟಿಂಗ್ ಇದೆಲ್ಲ, ಹಾಗೆ ಡ್ರೈ ಕಾಫಿದು ಒಂದು ಸಿರಪ್ ಸಹ ತಗೊಂಡೆ.
पावरफुल माफिया और उनके हजारों करोड़ के साम्राज्य को जब मेरे जैसे आम लोग एक्सपोज।
ತಗೊಂಡು ಈಗ ಮೊಟ್ಟೆ ತಗೊಳ್ಳುವ ಅಂತೇಳಿ, ನಮ್ಮ ಅಂಗಡಿಯಲ್ಲಿ ಮೊಟ್ಟೆ ಚಿಕ್ಕದಂತೆ, ಹಾಗೆ ಮಾವ ಹೇಳಿದ್ರು ಇಲ್ಲಿ ಕೋಳಿ ಅಂಗಡಿಯಲ್ಲಿ ದೊಡ್ಡ ದೊಡ್ಡ ಮೊಟ್ಟೆ ಸಿಗ್ತದೆ ಅಂತೇಳಿ, ಹಾಗೆ ಅಲ್ಲಿ ಮೊಟ್ಟೆ ತಗೊಳ್ಳುವ ಅಂತ ಹೇಳಿ ಬಂದಿದ್ದೇವೆ. ಹಾಗೆ ಹಸ್ಬೆಂಡ್ ಹೋಗಿದ್ದಾರೆ ಮೊಟ್ಟೆ ತಗೊಳ್ಳಿಕ್ಕೆ. ಹಾಗೆ ಬನ್ನಿ, ಇವತ್ತು ಬ್ಲಾಗ್ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೇನೆ. ನಿಮಗೆಲ್ಲರಿಗೂ ಸ್ವಾಗತ ನನ್ನ ಚಾನಲಿಗೆ. ಇವತ್ತು ಬಿಸಿಲಿದೆ, ಇದರೊಳ್ಳೆ ಸೂರ್ಯ ಬಂದಿದ್ದಾನೆ. ಸೂರ್ಯನ ಕಾಣ್ತದ? ಬಿಸಿಲು ಬಿಸಿಲಿದೆ, ಆದರೆ ಬಿಸಿಲಿಗೆ ಖಾರ ಉಂಟು, ಒಳ್ಳೆ ಉರಿ ಉರಿ ಉರಿ, ತಂಪು ಇಲ್ಲ. ಹಾಗೆ ನಮ್ಮೂರಿನ ಕತೆ. ಸ್ವಲ್ಪ ಬಟ್ಟೆಗಳೆಲ್ಲ ಸ್ವಲ್ಪ ಒಂದು ಒಣಗ್ಬೋದು, ಇಲ್ಲದ್ರೆ ಎಲ್ಲ ಒಂದು ಚಂಡಿ ಚಂಡಿ ಒಂಥರ ಸ್ಮೆಲ್ ಸಹ ಸರಿ ಒಣಗದಿದ್ರೆ ತುರಿಸುದು ಹಾಗೆಲ್ಲ ಆಗ್ತದೆ. ಹಾಗೆ ಇಲ್ಲಿ ಸ್ವಲ್ಪ ಬೆಡ್ಶೀಟ್ ಎಲ್ಲ ಸ್ವಲ್ಪ ತೊಳಿಲಿಕ್ಕೆಲ್ಲ ಇದೆ, ಎಲ್ಲ ವಾಸನೆ ಆಗಿದೆ. ದೊಡ್ಡ ದೊಡ್ಡ ರಗ್ಗಗಳೆಲ್ಲ ಸರಿ ವಾಶ್ ಮಾಡದೆ, ಅಂದರೆ ಎಲ್ಲ ತುಂಬ ಜೂನಲ್ಲಿ ಏನೋ ವಾಶ್ ಮಾಡಿದ್ದು, ಈಗ ನಾನು ಮತ್ತೀಗ ಈಗ ವಾಶ್ ಮಾಡಬೇಕು. ಎಲ್ಲ ಒಣಗಿಸ್ಲಿಕ್ಕೆ ಯಾವತ್ತು ಮಳೆ ಅಲ್ಲ, ಹಾಗೆ ಮಾಡ್ಲಿಕ್ಕೆ ಆಗಲಿಲ್ಲ. ಮೊಟ್ಟೆ ಅಲ್ಲ ಎಲ್ಲಿ ಉಂಟು ದೊಡ್ಡ ಮೊಟ್ಟೆ? ದೊಡ್ಡದಾ? ಹಾಂ, ಸ್ವಲ್ಪ ದೊಡ್ಡ ಮೊಟ್ಟೆ.
ಸ್ವಲ್ಪ ದೊಡ್ಡದಿಲ್ಲ?
ಹೌದು ಉಂಟು.
ಹಾ.
ಹಾಂ, ಸ್ವಲ್ಪ ದೊಡ್ಡದುಂಟು.
ಅದು ಹುಡುಕಿ ಹುಡುಕಿ ತೆಗ್ದಾಕಿದವ ನಾಲ್ಕು ಡಬ್ಬಿಂದ.
ಹೌದಾ?
ಮತ್ತೆ
ಇವಾಗ ಗ್ಯಾಸ್ ಇಳಿಸದೆ ಹೋಗುದಿಲ್ಲ ಅಲ್ಲ, ಚಂದ ಕಾಣ್ತದೆ ನೋಡಿ, ಹಸಿರಲ್ಲಿ ಎಷ್ಟು ಚಂದ.
ಹ್ಮ್.
ಹ್ಮ್ ಹ್ಮ್ ಮೊಟ್ಟೆಯನ್ನು ಜಾಗ್ರತೆಯಾಗಿ ಕೈಯಲ್ಲಿ ಕೈಯಲ್ಲಿ ಕಾಲಲ್ಲಿ ಎಲ್ಲ ಹಿಡ್ಕೊಂಡು ಬರ್ತಾ ಇದ್ದಾರೆ. My husband's dieting breakfast ಮೊಟ್ಟೆ ಬನ್ನ. ಮೋಡ ಹಾಕಿದೆ ಫ್ರೆಂಡ್ಸ್, ಮೋಡ ಹಾಕಿದೆ. ಬೆಳಗಿನ ವೆದರ್ ನೋಡುವಾಗ ನಗರಿಸಿ ಇವತ್ತು ಇಡೀ ಬಿಸಿಲು ಅಂತೇಳಿ, ಇದು ನೋಡಿದರೆ ಮಳೆ ಮಳೆ ನಿಲ್ಲಿಲ್ಲ, ಗಾಳಿಯೆಲ್ಲ ಬೀಸಲಿಕ್ಕೆ ಸ್ಟಾರ್ಟ್.
ಮಳೆ ಬರುವ ಎಲ್ಲ ಲಕ್ಷಣಗಳುಂಟು. ಈಗ ಟೈಮ್ ಮೂರುವರೆ ಆಗ್ತಾ ಇದೆ. ಜೋರು ಮಳೆ ಸ್ಟಾರ್ಟ್ ಆಯ್ತು. ಕತ್ತಲೆ ಕತ್ತಲೆ ಆಗಿದೆ. ಗಂಟೆ ಎಷ್ಟು ಗೊತ್ತಾ? ಮೂರುವರೆ. ಮನೆ ಇಡೀ ಕತ್ತಲೆ ಕತ್ತಲೆ, ಮನೆ ಒಳಗಡೆ ಎಲ್ಲ ಕತ್ತಲೆ ಆಗಿದೆ. ಬೆಳಗ್ಗೆ ಅಷ್ಟು ಎಂತ ಬಿಸಿಲು ನೋಡುವಾಗ ನಾನು ಗ್ರಹಿಸಿದ, ಇವತ್ತು ಬಿಸಿಲು, ಬೆಡ್ಶೀಟ್ ಎಲ್ಲ ವಾಶ್ ಮಾಡಬೇಕು ಹಾಗೆಲ್ಲ ಗ್ರಹಿಸಿದೆ. ನೋಡಿದ್ರೆ ಎಂತ, ಸ್ವಲ್ಪ ತಗೋ ಮಳೆ ಸ್ಟಾರ್ಟ್. ಈಗ ಜೋರು ಮಳೆ, ಜೋರು ಮಳೆ ಅಂದ್ರೆ ಒಳ್ಳೆ ಮಳೆ, ಮಳೆಗಾಲದ ರೀತಿ ಮಳೆ ಬಂದಿದೆ. ಗೊತ್ತಿಲ್ಲ ಯಾವಾಗ ಬೆಡ್ಶೀಟ್ ವಾಶ್ ಮಾಡೋದು, ಬೆಡ್ಶೀಟ್ ವಾಶ್ ಮಾಡೋ ಮುಹೂರ್ತ ಯಾವಾಗ ಬರ್ತದೋ ಗೊತ್ತಿಲ್ಲ. ಹಾಗೆ ವಿಷಯ. ಮನೆ ಇವತ್ತು ಸಾರು ಏನು ಮಾಡಲಿಲ್ಲ, ಚಿಕನ್ ಕರಿ ಇತ್ತು, ಆಮೇಲೆ ಎಗ್ ಕರಿ ಸಹ ಮಾಡಿದ್ದೆ. ಸೊ ಅದೇ ಇತ್ತು, ಅದರಲ್ಲೇ ಊಟ ಎಲ್ಲ ಆಯಿತು. ಆಮೇಲೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದೆ, ಗುಡಿಸುದು ಉಜ್ಜುದು ಅದೆಲ್ಲ ಮಾಡಿದೆ. ಆಮೇಲೆ ಎಂತ, ಎಲ್ಲ ಎಡಿಟಿಂಗ್ ಎಲ್ಲ ಮಾಡಲಿಕ್ಕಿತ್ತು ನನಗೆ, ಶಾರ್ಟ್ಸ್ ಎಲ್ಲ ಹಾಕ್ಲಿಕ್ಕಿತ್ತು, ಅದೆಲ್ಲ ಮಾಡಿ. ನಾನಿಲ್ಲಿ ಕಿಟಕಿ ಹತ್ರ ಕೂತಿದ್ದೇನೆ. ಕಿಟಕಿ ಹತ್ರ ಒಳ್ಳೆ ತಂಪು ಗಾಳಿ ಬೀಸ್ತದೆ. ಮಳೆ ಬರ್ತಾ ಉಂಟು ಹೊರಗಡೆ. ಈಗ ಸ್ವಲ್ಪ ಮೋಡ ಹೊರಗಡೆ ಕ್ಲಿಯರ್ ಆಗಿದೆ ಆಕಾಶ. ಸ್ವಲ್ಪ ಜೋರು ಮಳೆ ಬಂತು, ಸ್ವಲ್ಪ ಗಾಳಿ ಎಲ್ಲ ಬಂತು. ಹಾಗೆ ಇಲ್ಲಿ ಹೊರಗಡೆ ಕೂತಿದ್ದೇನೆ, ತಂಪು ಗಾಳಿ ಬೀಸ್ತಾ ಇದೆ, ಖುಷಿ ಆಗ್ತಾ ಉಂಟು. ಕಿಲ್ಲೆ ಮೈದಾನದಲ್ಲೆಲ್ಲ ಗಣಪತಿಯನ್ನೆಲ್ಲ ಇಟ್ಟಿದ್ದಾರೆ, ಅಲ್ಲೆಲ್ಲ ನೋಡ್ಲಿಕ್ಕೆ ಹೋಗುವ ಅಂತ ಗ್ರಹಿಸುದು. ಆದ್ರೆ ಈ ಮಳೆಯನ್ನು ನೋಡುವಾಗ ಹೋಗುವ ಮೂಡೇ ಬರುವುದಿಲ್ಲ. ನಾಳೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿಟ್ಟಿರುವ ಗಣಪತಿಯನ್ನು ವಿಸರ್ಜನೆ ಮಾಡ್ತಾರೆ, ನಾಳೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ಕಿಲ್ಲೆ ಮೈದಾನದ್ದು ನನಗೆ ಅನಿಸುದು ಒಂದು ವಾರ ಇಡ್ತಾರೆ ಅಂತ ಕಾಣ್ತದೆ. ಅಲ್ಲಿ ಮಧ್ಯಾಹ್ನ ಊಟ ಎಲ್ಲ ಇದೆ. ಮೇಲಿನ ಫ್ಯಾನ್ ಎಲ್ಲ ಕ್ಲೀನ್ ಮಾಡಿದ್ವಿ, ಮೇಲಿನ ಫ್ಯಾನ್ ಎಲ್ಲ ಕ್ಲೀನ್ ಮಾಡಿದ್ದೆ, ಎಲ್ಲ ಧೂಳಾಗಿತ್ತು. ಸ್ವಲ್ಪ ದಿನ ಮೊದಲು ಮಾತ್ರ ನಾನು ಕ್ಲೀನ್ ಮಾಡಿದ್ದೆ. ಅದು ನಾನು ಹಿಡ್ಸುಡಿಯಿಂದ ಹೀಗೆ ಗುಡಿಸಿ ಮತ್ತೆ ಧೂಳು ತೆಗೆಯುವ ಇದಿರ್ತದಲ್ಲ ಒಂದು ಕೋಲಿನಾಗೆ, ಅದು ಅದರಲ್ಲಿ ಮಾಡಿದ್ದು. ಅಷ್ಟೊಂದು ಕ್ಲೀನ್ ಆಗಿರಲಿಲ್ಲ. ಮತ್ತು ಬೇಗ ಈಗ ಸ್ವಲ್ಪ ಒಂದು ತಿಂಗಳೊಳಗೆ ಫುಲ್ ಪುನಃ ಗ ಫುಲ್ ಧೂಳು ಹಿಡ್ದಿತ್ತು. ಹಾಗೆ ಅದು ಈಗ ಹಸ್ಬೆಂಡ್ ಹತ್ರ ಹೇಳಿ ಕ್ಲೀನ್ ಮಾಡಿಸಿದೆ. ನನ್ನ ಚಿಕ್ಕ ಮಗಳು ನನಗೆ ಮಾಡಿಕೊಟ್ಟ ಬ್ರೇಸ್ಲೆಟನ್ನು ನಾನು ನಿಮಗೆ ತೋರಿಸಲಿಲ್ಲಲ್ಲ, ಈಗ ತೋರಿಸ್ತೇನೆ ನೋಡಿ. ಇದು ಈ ಬಳೆ ಹತ್ತಿರ ಇದೆಯಲ್ಲ, ಮಣಿಯಲ್ಲಿ ಅವಳು ಫಸ್ಟ್ ಮಾಡಿದ್ದು. ಹಾಗೆ ಇದು ಅವಳ ಫಸ್ಟ್ ಕ್ರಿಯೇಷನ್. ಹಾಗೆ ಅದನ್ನು ಹಾಗೆ ಇಟ್ಕೊಳ್ಳುವ ಅಂತ, ಕೈಯಲ್ಲಿ ಹಾಕಿಕೊಳ್ಳುವ ಅಂತ. ಅವಳಿಗೆ ಬೇಜಾರಾಗ್ತದಲ್ಲ ಬಿಚ್ಚಿದ್ರೆಲ್ಲ, ಅದನ್ನದು ಇದರ ಮೇಲೆ ಏನೋ ಒಂದು ಪ್ರೀತಿ, ಮಗಳು ಮಾಡಿಕೊಟ್ಟದಲ್ಲ ಅಂತೇಳಿ. ಹಾಗೆ ಇದನ್ನು ಇಟ್ಕೊಳ್ತೇನೆ ನಾನು. ಆಮೇಲೆ ಎಲ್ಲ ಕಡೆ ಹೋಗುವಾಗಲೂ ಹಾಕುವ ಅಂತ ಇದ್ದೇನೆ. ನೂಲು ಕಟ್ಟಾಗುವವರೆಗೆ ಹಾಕುವ, ಮತ್ತೆ ನೋಡುವ. ಮಣಿ ನೂಲು ಕಟ್ಟಾಗಿ ಬಿದ್ದರೆ ಪುನಃ ಬೇರೆ ಹಾಕ ಇದು ಮಾಲೆ ಮಾಡುವ ನೂಲು ಸಿಗ್ತದಲ್ಲ, ಅದು ಥ್ರೆಡ್ ಥರ, ಅದರಲ್ಲಿ ಮಾಡುವ ಅಂತ ಇದ್ದೇನೆ. ಈಗ ಸದ್ಯಕ್ಕೆ ಇದು ಹೀಗೆ ಇರಲಿ. ಬಂದ್ರು ಶಾಲೆಯಿಂದ ನನ್ನ ದೇವರು ಬಂದ್ರು. ಹೇಗಿತ್ತು ಮಗ ಶಾಲೆ?
ಅಕ್ಕ ಫೋನ್ ನೋಡ್ಲಿಕ್ಕೆ ಬಂದಿದ್ದಲ್ಲ.
<laughs>
ನಂಗ್ ಗೊತ್ತಿಲ್ಲ.
ನಾನು ಸ್ವಲ್ಪ ಹುರಿಗಡಲೆ ಹಾಕಿಕೊಂಡು ಕೂತಿದ್ದೇನೆ, ತುಂಬ ಟೇಸ್ಟ್. ಇದು ಮಗಳಿಗೆ ಸ್ನ್ಯಾಕ್ಸ್ ಆಗಿ ನಾನು ಇದು ಕೊಡೋದು. ಟೀಚರ್ಸ್ ಅವರು ಬಿಡುವುದಿಲ್ಲ ಸ್ನ್ಯಾಕ್ಸಿಗೆ ಈ ಚಿಪ್ಸ್, ಬೇಕರಿ ಐಟಮ್ಸ್ ಎಲ್ಲ ಹಾಕಿ ಬಿಡ್ ಕೊಡಲಿಕ್ಕೆ ಬಿಡುವುದಿಲ್ಲ. ಹಾಗೆ ಏನಾದರೂ ಗ್ರೈನ್ಸ್, ಕಾಳುಗಳು, ಫ್ರೂಟ್ಸ್ ಹಾಗೆಲ್ಲ ತನ್ನಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅವಳಿಗೆ ಇವತ್ತು ಇದನ್ನು ಹುರಿಗಡಲೆ ಹಾಕಿ ಕೊಟ್ಟದ್ದು. ಮಕ್ಕಳೆಲ್ಲ ಅದನ್ನು ನೋಡಿ ಬಾಯಲ್ಲಿ ನೀರು ಉರಿಸ್ತಾ ಇದ್ರಂತೆ. ಓ ನೀನು ಒಂದೊಂದಾಗಿ ತಿನ್ನು ಅಶ್ವಿ ಅಂತ ಹೇಳ್ತಾ ಇದ್ರಂತೆ. ನಾನು ಕೂತ್ಕೊಂಡು ಅದನ್ನು ತಿಂತಾ ಇದ್ದೇನೆ. ನನಗೆ ಹಾಲು ಮತ್ತು ಮೊಸರು ಬೇಕಿತ್ತು ಅಂಗಡಿಯಿಂದ, ಹಾಗೆ ನಾನು ವಾಕಿಂಗ್ ಹೋಗ್ತಾ ಇದ್ದೇನೆ. ವಾಕಿಂಗ್ ಪ್ಲಸ್ ಹಾಲು ಮೊಸರು ತರ. ಈಗ ರಾತ್ರಿ ಹತ್ತು ಗಂಟೆ. ಮಗಳಿಗೆ ಹೋಮ್ವರ್ಕ್ ಎಲ್ಲ ಆಗಿದೆ, ಆಮೇಲೆ ಊಟ ಆಯಿತು. ಇನ್ನು ಬೇಗ ಮಲಗುವ ಅಂತೆ. ಬೆಳಿಗ್ಗೆ ಏಳುವಾಗ ಜೋರು ಕೂಗುದವಳು, ಅಳ್ತಾ ಇರ್ತಾಳೆ, ನನಗೆ ನಿದ್ದೆ ಬರ್ತದೆ ನಿದ್ದೆ ಬರ್ತದೆ ಅಂತ. ಬೆಳಗ್ಗೆ ಸ್ನಾನ ಎಲ್ಲ ಮಾಡಿಸುವಾಗ, ಸ್ಕೂಲಿಗೆಲ್ಲ ಹೊರಡಿಸುವಾಗ ಅಳ್ತಾ ಇರ್ತಾಳೆ, ಕೂಗ್ತಾ ಇರ್ತಾಳೆ. ಹಾಗೆ ಅವಳನ್ನು ಇವತ್ತು ಬೇಗ ಮಲಗಿಸುವ, ಹತ್ತು ಗಂಟೆ ಒಂಬತ್ತು ಗಂಟೆ ಮಲಗಿಸುವ ಅಂತ ಗ್ರಹಿಸಿದ್ದು, ಆದರೆ ಆಗಲಿಲ್ಲ. ಇಷ್ಟು ಒಂಬತ್ತು ಗ ಹತ್ತು ಗಂಟೆ ಆಯಿತು. ಓಕೆ, ಇನ್ನು ನಾವು ಮಲಗುದು. ಗುಡ್ ನೈಟ್ ಹೇಳುದಿರು.
Good night.
Good night ಎಲ್ಲರಿಗೂ. ಸಿ you tomorrow.
ನನ್ನ
ನಾಳೆ ಕಾಣುವ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ. ಅಲ್ಲಿವರೆಗೂ take care, bye bye.
Bye bye.